WPLನಲ್ಲಿ ಈ ಬಾರಿ RCB ಹುಡುಗಿಯರು ಅಬ್ಬರಿಸುತ್ತಿದ್ದಾರೆ. ಗಾಯಗೊಂಡ ಸಿಂಹದಂತಿದ್ದ ನಮ್ಮ ನಾರಿಯರು ಈ ಬಾರಿ ಏನೇ ಆಗ್ಲಿ ಕಪ್ ಗೆಲ್ಲಲೇಬೇಕು ಅಂತ ಪಣತೊಟ್ಟಿದ್ದಾರೆ. ಆರಂಭದ ಎರಡು ಪಂದ್ಯಗಳನ್ನ ಗೆದ್ದು ಮುಂದೆ ಸತತ ಎರಡು ಸೋಲುಗಳ ನಂತರ ಇದೀಗ RCB ಮತ್ತೆ ಗೆಲುವಿನ ಟ್ರ್ಯಾಕ್ಗೆ ಮರಳಿದೆ. ಯುಪಿ ವಾರಿಯರ್ಸ್ ವಿರುದ್ಧದ ಪಂದ್ಯದಲ್ಲಿ ಗೆಲುವಿನ ಬಾವುಟ ಹಾರಿಸಿದೆ. ವುಮೆನ್ಸ್ ಪ್ರೀಮಿಯರ್ ಲೀಗ್ನಲ್ಲಿ RCB ಮೂರನೇ ಗೆಲುವು ದಾಖಲಿಸಿದೆ. ಯುಪಿ ವಾರಿಯರ್ಸ್ ವಿರುದ್ಧ 23 ರನ್ಗಳಿಂದ ಗೆದ್ದು ಬೀಗಿದೆ. ಇದರೊಂದಿಗೆ ಪ್ಲೇ ಆಫ್ ಹಾದಿಯನ್ನ ಜೀವಂತವಾಗಿರಿಸಿಕೊಂಡಿದೆ. ಬೆಂಗಳೂರಿನ ಚಿನ್ನಸ್ವಾಮಿ ಅಂಗಳದಲ್ಲಿ ನಡೆದ ಪಂದ್ಯದಲ್ಲಿ ಟಾಸ್ ಯುಪಿ ವಾರಿಯರ್ಸ್ ಪಾಲಾಯಿತು. ನಾಯಕಿ ಅಲಿಸಾ ಹೀಲಿ ಫೀಲ್ಡಿಂಗ್ ಮಾಡುವ ನಿರ್ಧಾರ ಕೈಗೊಂಡ್ರು. ಇನ್ನಿಂಗ್ಸ್ ಆರಂಭಿಸಿದ RCBಗೆ ಭರ್ಜರಿಯಾಗಿಯೇ ಆರಂಭ ಸಿಕ್ತು. ಮೇಘನಾ ಮತ್ತು ನಾಯಕಿ ಸ್ಮೃತಿ ಮಂಧಾನ ಸ್ಫೋಟಕ ಬ್ಯಾಟಿಂಗ್ನಿಂದ ಯುಪಿ ಬೌಲರ್ಗಳ ಮೇಲೆ ಸವಾರಿ ಮಾಡಿದ್ರು. ಮೊದಲ ವಿಕೆಟ್ಗೆ 51 ರನ್ ಕಲೆ ಹಾಕಿದ್ರು. 28 ರನ್ ಗಳಿಸಿ ಮೇಘನಾ ಔಟ್ ಆದ್ರು. ನಂತರ ಬಂದ ಎಲಿಸಾ ಪೆರಿ ಮೊದಲ ಬಾಲ್ನಿಂದಲೇ ಅಬ್ಬರಿಸಿದ್ರು. ಸ್ಮೃತಿ ಮಂದಾನಾಗೆ ತಕ್ಕ ಸಾಥ್ ನೀಡಿದ್ರು. ಇವರಿಬ್ರು ಎರಡನೇ ವಿಕೆಟ್ಗೆ 95 ರನ್ ಸೇರಿಸಿದ್ರು. ಕೇವಲ 50 ಎಸೆತಗಳಲ್ಲಿ 10 ಬೌಂಡರಿ, 3 ಸಿಕ್ಸರ್ ಸಹಿತ 80 ರನ್ ಗಳಿಸಿ ಸ್ಮೃತಿ ಪೆವಿಲಿಯನ್ ಸೇರಿದ್ರು. ರಿಚಾ ಘೋಷ್ ಕೂಡ ಮಿಂಚಿದ್ರು. ಎಲಿಸಾ ಪೆರಿ ಅರ್ಧಶತಕ ಗಳಿಸಿ ಕೊನೆಯ ಓವರ್ನಲ್ಲಿ ಔಟ್ ಆದ್ರು. ಅಂತಿಮವಾಗಿ RCB 20 ಓವರ್ಗಳಲ್ಲಿ 3 ವಿಕೆಟ್ ನಷ್ಟಕ್ಕೆ ಬರೋಬ್ಬರಿ 198 ರನ್ ಕಲೆ ಹಾಕ್ತು. 199 ರನ್ಗಳ ಬಿಗ್ ಟಾರ್ಗೆಟ್ ಬೆನ್ನಟ್ಟಿದ ಯುಪಿ ವಾರಿಯರ್ಸ್ 20 ಓವರ್ಗಳಲ್ಲಿ 8 ವಿಕೆಟ್ ನಷ್ಟಕ್ಕೆ 175 ರನ್ ಗಳಿಸಲಷ್ಟೇ ಶಕ್ತವಾಯಿತು. RCB ಪರ Sophie Devine, Sophie Molineux, Georgia Wareham, Asha Sobhana ತಲಾ 2 ವಿಕೆಟ್ ಪಡೆದರು. RCBಯ ಈ ಗೆಲುವಿಗೆ ತಂಡದ ಅಭಿಮಾನಿಗಳು ಕೂಡ ಪ್ರಮುಖ ಕಾರಣ ಅಂದ್ರೆ ತಪ್ಪಿಲ್ಲ. ಇಲ್ಲಿವರೆಗೆ RCBಗೆ ತವರು ಮೈದಾನದಲ್ಲಿ ಪಂದ್ಯಗಳಿದ್ದವು. ಚಿನ್ನಸ್ವಾಮಿಯಲ್ಲಿ ನಡೆದ ಪಂದ್ಯಗಳಿಗೆ ಅಭಿಮಾನಿಗಳ ಸಪೋರ್ಟ್ ಕೂಡ ಹಾಗೇನೇ ಇತ್ತು. ಹೌದು, IPLನಲ್ಲಿ RCBಯ ಫ್ಯಾನ್ ಬೇಸ್ ಎಂತದ್ದು ಅನ್ನೋದು ಹೇಳೋದೇ ಬೇಡ. ಕ್ರಿಕೆಟ್ ಲೀಗ್ ಹಿಸ್ಟರಿಯಲ್ಲೇ RCBಗಿರುವ ಫ್ಯಾನ್ಸ್ ಮತ್ಯಾವ ತಂಡಕ್ಕೂ ಇಲ್ಲ. ನಿಷ್ಠೆಗೆ ಮತ್ತೊಂದು ಹೆಸರೇ RCB fans. ತಮ್ಮ ತಂಡ ಒಂದೇ ಒಂದು ಬಾರಿ ಕಪ್ ಗೆಲ್ಲದೇ ಇದ್ರು, ಪ್ರತಿ ಸೀಸನ್ನಲ್ಲೂ ಫ್ಲಾಪ್ ಶೋ ನೀಡಿದ್ರು RCB fans ಮಾತ್ರ ಕಿಂಚಿತ್ತೂ ಕಡಿಮೆಯಾಗಿಲ್ಲ. ಈಗ WPL ನಲ್ಲೂ ಅದೇ ರಿಪೀಟ್ ಆಗ್ತಾ ಇದೆ. RCBಗೆ ತವರಿನ ಅಂಗಳದಲ್ಲಿ ಸೂಪರ್ ಸಪೋರ್ಟ್ ಸಿಗ್ತಿದೆ. RCB match ಇದ್ದಾಗ ಚಿನ್ನಸ್ವಾಮಿ ಸ್ಟೇಡಿಯಂ ತುಂಬಿ ತುಳುಕುತ್ತಿದೆ. ಫ್ಯಾನ್ಸ್ ಕ್ರೇಜ್ ಕಂಡು RCB players ದಂಗಾಗಿದ್ದಾರೆ. ಮೈದಾನದಲ್ಲಿ ಅಭಿಮಾನಿಗಳ ಕೂಗಾಟ, ಚೀರಾಟ ಆಟಗಾರರಲ್ಲಿ ಪಂದ್ಯ ಗೆಲ್ಲಬೇಕೆಂಬ ಕಿಚ್ಚು ಹೆಚ್ಚಿಸುತ್ತಿದೆ. RCB ಅಭಿಮಾನಿಗಳ ಅಬ್ಬರ ಎಷ್ಟರ ಮಟ್ಟಿಗಿದೆ ಅನ್ನೋದಕ್ಕೆ ಅದೊಂದು ವಿಡಿಯೋ ಸಾಕ್ಷಿಯಾಗಿತ್ತು. ಸ್ನೇಹಿತರೆ, ನೀವು ಕೂಡ ಆ ವಿಡಿಯೋವನ್ನ ನೋಡಿರಬಹುದು. ಯುಪಿ ವಾರಿಯರ್ಸ್ ವಿರುದ್ಧದ ಪಂದ್ಯದ ಟಾಸ್ ವೇಳೆ ಅಭಿಮಾನಿಗಳ ಹರ್ಷೋದ್ಗಾರ ಮುಗಿಲು ಮುಟ್ಟಿತ್ತು. ಸ್ಮೃತಿ ಮಂದನಾಗೆ ಮಾತನಾಡೋದಕ್ಕೂ ಕೂಡ ಸಾಧ್ಯವಾಗಲಿಲ್ಲ. ಅಭಿಮಾನಿಗಳ ಈ ಕೂಗು ಕೇಳಿದ್ದ ಸ್ಮೃತಿ ಮಂಧಾನ ಕಣ್ಣು ತುಂಬಿಕೊಂಡು ಬಂದಿತ್ತು. ಅಭಿಮಾನಿ ಸಾಗರದ ಪ್ರೀತಿ ನೋಡಿ RCB ಚೆಲುವಿಗೆ ಏನ್ ಮಾಡಬೇಕು ಅಂತಾನೆ ಗೊತ್ತಾಗಿರಲಿಲ್ಲ. ಇನ್ನು ಮೆನ್ಸ್ ಕ್ರಿಕೆಟ್ನಲ್ಲಿ ಮಹಿಳಾ ಅಭಿಮಾನಿಗಳಿಂದ ಆಟಗಾರರಿಗೆ ಲವ್ ಪ್ರಪೋಸಲ್, ಮ್ಯಾರೇಜ್ ಪ್ರಪೋಸಲ್ ಬರೋದು ಸಾಮಾನ್ಯ. ಆದರೆ WPLನಲ್ಲಿ RCBಯ ಶ್ರೇಯಾಂಕ ಪಾಟೀಲ್ಗೆ ಹುಡುಗನೊಬ್ಬ ಪ್ರಪೋಸ್ ಮಾಡಿದ್ದಾನೆ. ಶ್ರೇಯಾಂಕ, ನಾನು ಉತ್ತರ ಕರ್ನಾಟಕದ ಹುಡುಗ, ನನ್ನ ಮದುವೆ ಆಗ್ತೀಯಾ ಅಂತ ಕೇಳಿದ್ದಾನೆ. ಅದೇನೇ ಇರಲಿ, ಈ ಬಾರಿ RCBಯ ಕದರ್ ಬೇರೆನೇ ಇದೆ. ಸ್ಮೃತಿ ಸಿಂಹಿಣಿಯಂತೆ ಅಬ್ಬರಿಸುತ್ತಿದ್ದಾರೆ. ಇನ್ನೊಂದು ಪಂದ್ಯ ಗೆದ್ರೆ ಡೈರೆಕ್ಟ್ ಪ್ಲೇ ಆಫ್ಗೆ ಟಿಕೆಟ್ ಸಿಗುತ್ತೆ. ಅಲ್ಲಿಗೆ ಈ ಬಾರಿ ಕಪ್ ನಮ್ಮದಾಗುವ ಸಣ್ಣದೊಂದು ಸೂಚನೆ ಸಿಕ್ಕಿದೆ. ನಿಮ್ಮ ಪ್ರಕಾರ ಈ ಬಾರಿ RCB ಹುಡುಗಿಯರು ಗೆದ್ದು ಬೀಗ್ತಾರಾ? ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.